ಎಲ್ರಿಗೂ ಕೂಡ ನಮಸ್ಕಾರ. ನಾವಿವತ್ತು ಎಲ್ಲಿಗೆ ಬಂದಿದ್ವಿ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಮಾರಕೆರೆ ಹೋಬಳಿ ವ್ಯಾಪ್ತಿನಲ್ಲಿ ಬರ್ತಕ್ಕಂತ ಪವಿತ್ರ ಪುಣ್ಯಕ್ಷೇತ್ರವಾದ ಜಂತು ನಿವಾರಕ ಹುಳ ಉಪ್ಪು ಕ್ರಿಮಿನಾಶಕಗಳ ಸಿಂಪಡಣೆ ಆದಂತ ಭಗವಂತ ಶ್ರೀ ಕ್ಷೇತ್ರ ಆರನ ಕಣಿವೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿನ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಸತತವಾಗಿ ನಾಲ್ಕನೇ ಬಾರಿ ಈ ಒಂದು ಕೋಡಿ ಬಿದ್ದಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಗೆ ಒಂದು ಸಂತಸದ ವಿಚಾರ ಆಗಿದೆ. ನೋಡಿರ್ಬೋದು, ಕೋಡಿಯ ಜಾಗ ಅಲ್ಲಿದೆ. ಅಲ್ಲಿಂದ ಯಥೇಚ್ಛವಾಗಿ ಸರಾಗವಾಗಿ ನೀರು ಹರಿದೋಗ್ತಿರ್ತಕ್ಕಂಥದ್ದನ್ನ ನೋಡಿದ್ರೆ ಒಂದ್ ರೀತಿ ಹಾಲಿನ ರೂಪದಲ್ಲಿ ಹರಿದೋಗ್ತಾ ಇದೆ. ಇದು ನಿಜಕ್ಕೂ ಕೂಡ ನೋಡ್ಲಿಕ್ಕೆ ಮನಸ್ಸಿಗೆ ಮತ್ತೆ ಕಣ್ಣಿಗೆ ತುಂಬಾ ಆನಂದ ಆಗ್ತಾ ಇದೆ. ನೀವೆಲ್ಲರೂ ಕೂಡ ವೀಕ್ಷಕರು ರಜಾ ದಿನ ಆಗಿರೋದ್ರಿಂದ ತಮ್ಮ ಮಕ್ಕಳ ಕುಟುಂಬ ಸಮೇತವಾಗಿ ಇವತ್ತು ಶ್ರೀ ಕ್ಷೇತ್ರ ಶಕ್ತಿ ದೇವತೆ ಈ ಕಡೆ ಸಾರಿ ಕಣಿವೆ ಮಾರಮ್ಮ ದೇವಸ್ಥಾನ, ಈ ಕಡೆ ಆರನೇ ಕಣಿವೆ ರಂಗನಾಥ ಸ್ವಾಮಿ ದೇವಸ್ಥಾನ.
ರಂಗಪ್ಪ.
ಈ ಸ್ವಾಮಿಯ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಹೊಲದಲ್ಲಿ ಏನಾದ್ರೂ ಕೂಡ ಕೆಲಸ ಕಾರ್ಯ ಮಾಡ್ಬೇಕಾದ್ರೆ ಚೇಳು ಹಾವುಗಳು ಕಂಡು ಬಂದರೆ ಇಲ್ಲಿ ಜಾತ್ರೆಗೆ ಬಂದು ಅದನ್ನ ಹಾಕಿದ್ರೆ ನಮಗೆ ಯಾವ ಕೂಡ ಹಾವು ಚೇಳುಗಳು ಕಾಣಲ್ಲ ಅನ್ನೋದು ಇಲ್ಲಿನ ಒಂದು ಜನರ ಒಂದು ಪ್ರತೀತಿಯಾಗಿದೆ.
ಹೌದು, ನಂಬಿಕೆ.
ಅದೇ ನಿಟ್ಟಿನಲ್ಲಿ ನಂಬಿಕೆನೂ ಕೂಡ ಆಗಿದೆ. ಹಾಗಾಗಿ ತಾವ್ಯಾರೆಲ್ಲ ಇದನ್ನ ನೋಡ್ತಾ ಇದ್ರ ಒಂದು ಬಾರಿ ಶ್ರೀ ಕ್ಷೇತ್ರ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ರೆ ಒಂದ್ ರೀತಿ ಟೂರಿಸಂ ಪ್ಲೇಸ್ ನಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ತಾವುಗಳು ಕುಟುಂಬ ಸಮೇತವಾಗಿ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿನ ಒಂದು ಪವಿತ್ರ ನೀರನ್ನ ತಮ್ಮ ತಲೆ ಮೇಲೆ ಸಿಂಪಡಣೆ ಮಾಡಿಕೊಳ್ಳೋದ್ರ ಮೂಲಕ ತಮ್ಮ ಕಷ್ಟ ಕಾರ್ಪಣ್ಯಗಳಿಂದ ನಾವು ತಾವು ಮುಕ್ತಿ ಹೊಂದಬಹುದು ಅಂತೇಳಿ ಇಲ್ಲೊಂದು ಅಭಿಪ್ರಾಯ ಇದೆ. ಅದಕ್ಕಿಂತ ಒಬ್ರು ಹಿರಿಯರಿದ್ದಾರೆ, ಅವ್ರನ್ನ ನಾನು ಮಾತಾಡ್ಸೋಂತ ಕೆಲಸ ಮಾಡ್ತೀನಿ. ಅವ್ರ ಹೆಸರೇನು, ಅವ್ರ ಎಲ್ಲಿಂದ ಬಂದರೆ ಅವ್ರನ್ನ ನಾನು ಕೇಳ್ತಾ ಹೋಗ್ತೀನಿ. ಅವ್ರದೇ ಅಭಿಪ್ರಾಯನ ತಾವು ಕೇಳ್ಬೋದು. ಅಮ್ಮ ನಮಸ್ಕಾರ, ತಾವ್ ಎಲ್ಲಿಂದ ಬಂದಿರಮ್ಮ?
ನಾವು ಗುಲ್ಬಸಳಿಂದ ಬಂದ್ವಿ.
ಗುಳ್ಳೆಸಳ್ಳಿ. ಇಲ್ಲಿ ಹೊಳಲ್ಕೆರೆ ತಾಲೂಕು ಗುಳ್ಳೆಸಳ್ಳಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿಗೆ ಎಷ್ಟನೇ ಬಾರಿ ಬರ್ತಿದ್ರಮ್ಮ ನೀವು?
ಅದೇ ಏನ ಗೊತ್ತಿಲ್ಲ ನಮ್ಮ ಪಪ್ಪ.
ಓಕೆ ಓಕೆ, ಏನ್ ಅನಿಸ್ತದೆ ಇಲ್ಲಿಗೆ ಬಂದಾದ್ಮೇಲೆ ನಿಮ್ಗೆ?
ಒಳ್ಳೇದು ಅನ್ಸುತ್ತೆ.
ಒಳ್ಳೇದ್ ಅನಿಸ್ತಾ ಇದೆ?
ಇವತ್ ಬಂದಿದ್ವಿ ನಾವು, ಇನ್ನು ಬಹಳ ದಿವಸ ಬಂದಿದ್ದಿಲ್ಲ. ಅದಕ್ಕೆ ಕೇಳಪ್ಪ.
ಹಾ ಹಾ ಹಾ, ಮಾತಾಡಿ ಮಾತಾಡಿ, ನೀವು ಮಾತಾಡಿ ಮಾತಾಡಿ, ನಿಮ್ ಪಕ್ಕದೂರೇ ನಾವು, ಮಾತಾಡಿ ಮಾತಾಡಿ.
ಇವ್ರನ್ನ ಬಡ ನಮಗೆ ಅದಕ್ಕೆ ಏನು ಗೊತ್ತಿರ್ಲಿಲ್ಲ, ಇವತ್ತೆಲ್ಲ ಬಂದಿದ್.
ಓಕೆ ಓಕೆ
ಶಿವಕುಮಾರ್ ಅಂತ.
ಓಕೆ, ಎಲ್ಲಿಂದ ಬಂದಿರಿ?
ಗುಳುವಸಳ್ಳಿ ನಮ್ಮೂರಿಂದಾನೇ ಬಂದ್ವಿ.
ಹಾ ಹಾ ಹಾ,
ಹಬ್ಬ ಇತ್ತಲ್ಲ, ಎಲ್ಲ ಬಂದಿದ್ರು, ಅಕ್ಕ ನೆಂಟರು ಎಲ್ಲ ಕರ್ಕೊಂಡ್ ಬಂದಿವಿ.
ಓಕೆ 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 ಓಕೆ,
ನೀರ್ ಬಿದ್ದಿದೆ ಅಂತ ಗೊತ್ತಾಯ್ತು. ನಾ ಇರೋದು ಬೆಂಗಳೂರಲ್ಲಿ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹಾ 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 ಹಾ, ಓಕೆ ಓಕೆ ಓಕೆ,
ನಮ್ಗೆ ಇದೇನ್ ಹೊಸದೇನಲ್ಲ, ಇವರೆಲ್ಲ ನೋಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದ್ವಿ.
ಹಾ ಹಾ, ಓಕೆ ಓಕೆ, ತುಂಬಾ ಖುಷಿ ಅನ್ಸುತ್ತಲ್ಲ?
ಚೆನ್ನಾಗಿದೆ. ಹಾ, ಖುಷಿನೇ.
ಒಟ್ಟಾರೆಯಾಗಿ ವೀಕ್ಷಕರಿಗೆ ಏನ್ ಹೇಳಕ್ ಬಯಸ್ತೀರಾ ನಿಮ್ ಕಡೆಯಿಂದ?
ವೀಕ್ಷಕರಿಗೆ ನಮ್ ಕಡೆ ಅಂದ್ರೆ ಈ ತರ ನೀರ್ ಹರಿಯೋದೇ ಒಂದು ಅದ್ಭುತ ನೋಡಕ್. ಯಾಕೆಂದ್ರೆ ಇಲ್ಲಿ ಸುತ್ತಮುತ್ತ ಈ ತರದ್ದು ನೀರ್ ಹರಿಯಂತ ಯಾವ್ದು ಜಲಪಾತಗಳು ಏನಿಲ್ಲ.
ಓಕೆ ಓಕೆ ಓಕೆ, ಇಲ್ಲ. ಹಾ ಹಾ ಹಾ, ಹ್ಮ್ ಹ್ಮ್, ಸರಿ ಸರಿ, ಇದಾಗಿತ್ತು ಇವ್ರ ಅಭಿಪ್ರಾಯ.
ಹಂಗಾಗಿ ಇದು ಏನೋ ಒಂಥರ ಖುಷಿ, ಇದ್ ಬಂದ್ ನೋಡ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ.
ಮತ್ತವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ, ಅವ್ರ ಏನ್ ಹೇಳ್ತಾರಂತ ಕೇಳೋಣ. ಅವ್ರದೇ ಆದ ಅಭಿಪ್ರಾಯಗಳನ್ನ ಮಾತಾಡ್ಸಕ್ ಹೋಗೋಣ. ಅಕ್ಕ ನಮಸ್ಕಾರ, ತಾವ್ ಎಲ್ಲಿಂದ ಬಂದಿರಕ್ಕ? ಮಾತಾಡಿ ಪರವಾಗಿಲ್ಲ.
ಶಿವನಿ ಹೋಬಳಿ ದಂದೂರ್ ಗ್ರಾಮ.
ದಂದೂರು, ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್, ಶಿವನಿ ಗ್ರಾಮದಲ್ಲಿ ದಂದೂರಿಂದ ಬಂದಿದ್ರ ಇಲ್ಲಿಗೆ.
ತರೀಕೆರೆ. ಹೌದೌದು ಹೌದೌದು.
ಓಕೆ ಓಕೆ,
ನಮ್ಮೂರಿಂದ ಬರೋ ನೀರೆಲ್ಲ ಇಲ್ಲೇ ಬರುತ್ತೆ ಸರ್. ನಮ್ಮೂರ ಹಳ್ಳ ಇದರಿಂದ ಬರೋ ನೀರೆಲ್ಲ ಇಲ್ಲೇ ಬರೋದು.
ಹಾ ಹಾ ಹಾ,
ಭದ್ರಾ ಮೇಲ್ದಂಡೆ ಯೋಜನೆ ನೀರೆಲ್ಲ ಇದಕ್ಕೆ ಬಿಡ್ತಾರಲ್ಲ, ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ.
ಹೌದಾ?
ಇತಿಹಾಸಕ್ಕಿನ್ನ ಇದು ಇದಾಗಲ್ಲ, ಬರ್ತಲ್ಲ ಅನ್ನೋ ಕಾನ್ಸೆಪ್ಟ್ ಇಟ್ಕೊಬೋದು, ನಂಬಿಕೆ ಇದೆ.
ಒಂದು ನಂಬಿಕೆ ಇದೆ. ಹಾ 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 ಹಾ
ಯಾಕೆಂದ್ರೆ ಪ್ರತಿ ವರ್ಷ ತುಂಬಾ ಮಳೆ ಆಗೋದ್ರಿಂದ ಈ ಚಾನಲ್ ನೀರು ಬಿಡ್ತಾರೆ, ಕಂಟಿನ್ಯೂಸ್ ಇದು ತುಂಬ್ತಾ ಇರುತ್ತೆ.
ಹಾ ಹಾ ಓಕೆ ಓಕೆ ಹಾ ಹಾ ಭಾಗೀರಥಿ ಅನ್ನೋ ತಂದೆ ಆಗಿದೆ ಅಂತ ತಮ್ಮ ಅನಿಸಿಕೆ.
ಇದು ಭರತ್ನಾಡಿಗೆ ಭಾಗೀರಥಿ ಭಾಗೀರಥಿ ಇದ್ದಂಗೆ. ಹೌದೌದು
ಒಟ್ಟಾರೆಯಾಗಿ ನಿಮ್ಮ ಒಂದು ಮೂಲಕ ಸಾರ್ವಜನಿಕರಿಗೆ, ಜನರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಹೌದು ಹೌದು. ಎಲ್ಲ ರೈತರಿಗೆಲ್ಲ ಅನುಕೂಲ ಆಗಲಿ, ಎಲ್ಲ ಒಳ್ಳೆ ಪರಿಸ್ಥಿತಿ.
ಹಾ ಹಾ
ಬರನಾಡು ಅಂತಂತಾರೆ, ಎಲ್ಲ ಬಂಗಾರ ಬೆಳಿಲಿ ಭೂಮಿಗೆ.
ಹೌದು. ಹಾ, ಓಕೆ. ಬರದ ನಾಡಿನಲ್ಲಿ ಬಂಗಾರವನ್ನ ಬೆಳೆದು ಬದುಕನ್ನ ಹಸನ್ ಮಾಡ್ಕೊಳ್ಳಿ ಅಂತೇಳಿ ಇದಾಯ್ತು.
ಬಂಗಾರ. ಹಾ, ಒಳ್ಳೆ, ಹೌದೌದು.
ಸೊ ಇದಾಗಿತ್ತು ವೀಕ್ಷಕರೇ ಇವ್ರ ಮಾತು. ತುಂಬಾ ಖುಷಿ ಆಯ್ತು ಇವ್ರ ಮಾತನ್ನ ಕೇಳಿಕ್ಕೆ. ಇವರು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಶಿವನಿ ಹತ್ರ ಬರುವಂತ ದಂದೂರ್ ಗ್ರಾಮದಿಂದ ಬಂದಿದ್ದಾರೆ. ಇವರ ಅಭಿಪ್ರಾಯ ತುಂಬಾ ಅದ್ಭುತವಾಗಿ ಹಂಚ್ಕೊಂಡ್ರು. ತುಂಬಾ ಧನ್ಯವಾದಗಳು ಸರ್. Thank.